ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಮಾಡಮ್ ಬರ್ರಿ. ಇವ್ರಿಗೆ ಕಟ್ಟಿಂಗ್ ಮಾಡ್ಸ್ಕೊಂಬಂದಿ ನೋಡ್ರಿ. ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಬಕ್ಕು ಸ್ಪೆಷಲ್ ವಿಡಿಯೋ ಅದ ರೀ ಇವತ್ತ. ಈಗ ರೀ ಈ ಕಡೆ ತಿರ್ಗೋ. ಇವ್ರಿಗೆ ಕಟ್ಟಿಂಗ್ ಮಾಡ್ಸ್ಕೊಂಬಂದೀನಿ ರೀ ಫ್ರೆಂಡ್ಸ.
ತಕಲೆ ಮಾಡ್ಕೊಂಡಿನಿ.
ಇವಾಗ ಜಸ್ಟ್ ಸಂಡೇ ಅದಾರ ನೋಡ್ರಿ ಇವತ್ತು. ಈಗ ಮೈ ತೊಳಿಬೇಕು ಅವ್ರಿಗೆ, ನೀರು ಕಾಸಕತ್ತಿ. ಈಗ ನಾ ಕಟ್ಟಿಂಗ್ ಮಾಡ್ಸಕ ಹ್ಞೂ ನಾ ಅವ್ನಿಗೆ ಏನು ಹೇಳೀನಿ ರೀ, ಕಟ್ಟಿಂಗ್ದವನಿಗೆ ಸಣ್ಣ ಮಾಡ್ರಿ ಅಂತ ನಾ ಹೇಳೀನಿ.
ನಾ ಶಾಂಪೂ ಹಚ್ಕೊಂಡ.
ಇಲ್ಲೆಲ್ಲ ಸಣ್ಣ ಕೂದಲೆಲ್ಲ ಬಿಟ್ಟಾರೆ. ಮತ್ತೊಂದಮ್ಮ ಮನೆಗೆ ಬಂದ ಬಳಿಕ ಮತ್ತೊಂದಮ್ಮ ಹೋಗಿ ಸಣ್ಣ ಮಾಡಿಲ್ಲಲ್ರಿ ಅಂತ ಹೇಳಿ ಏದು ನೂರ ನಲ್ವತ್ತು ರೂಪಾಯಿ ತೊಗೊಂಡಾರ. ಯಾಕೆ ಪುಕ್ಕಟ್ ಬಿಡ್ಬೇಕ್ರಿ ಅವ್ರ ಮ್ಯಾಗ? ಅದಕ್ಕೆ ಹೋಗಿ ಮತ್ತೆ ಸಣ್ಣಗೆ ಕಟ್ಟಿಂಗ್ ಮಾಡ್ಸ್ಕೊಂಡು ತೊಗೊಂಬಂದೀನಿ ರೀ. ಈಗ ಇನ್ನು ಏನಿಲ್ಲ ನೋಡ್ರಿ, ಬಟ್ಟೆ ಇಲ್ಲ, ಬಾಂಡೆ ಇಲ್ಲ, ನೀರು.
ಮಾ ನಾ ನಾ ಶಾಂಪೂ
ನಮ್ಮ ಪಿಲ್ಲಿ ಎಲ್ಲ ಸ್ವಚ್ಛ ಕಸ ಹೊಡ್ದಾಳ. ಏನು ಹಾರೋ ಈ ಕಡೆ ನೀರು ಕಾಸಕ್ಕೆ ಇಟ್ಟಿದ್ರಿ ಫ್ರೆಂಡ್ಸ. ಇನ್ನು ಏನು ಕೆಲಸ ಇಲ್ಲ ನೋಡ್ರಿ. ಹೊಸು ಅಂದ್ರೆ ಹೊಸು ಆಗ್ಯದ. ನಾವು ಊಟ ಮಾಡಿಲ್ಲ, ನಾವು ಊಟ ಮಾಡಬೇಕು, ಬಟ್ಟೆ ಒಗಿಬೇಕು, ಭಾಂಡೆ ತಿಕ್ಬೇಕು. ಮತ್ತು ನೀರು ಬಂದವ್ರಿ, ನೀರನ್ನು ತುಂಬೇಕಿನ. ಈಕಿ ನೋಡ್ರಿ ಹಂಗೆ ಹಾಕೊಂಡ. ಏನು ನೋಡತ್ತಿದೆ ನೀ? ಹಾಂ, ಬಾ ಅವ್ರಿಗೆ ಮೈ ತೊಳಿತಾ ಪಟ್ ಪಟ್. ಎಲ್ಲ ಆಗ್ಯದ್ರಿ, ಬರೀ ಪರ್ಸಿ ಒರ್ಸ್ಬೇಕು ಬಟ್ಟೆ.
ಅಡ್ಗೆ ಮಾಡೋದು.
ಹ್ಞೂ, ನಾವು ಅಡುಗೆ ಮಾಡೋದು. ನಿನ್ನ ಮುಖ ನೋಡು, ಕಟ್ಟಿಂಗ್ ಹೆಂಗೆ ಆಗ್ಯದ ಅಂತ ಕಮೆಂಟ್ ಹಾಕ್ರಿ. ನಂಗಂತೂ ಇಷ್ಟ ಆಗಿಲ್ಲ, ಆದ್ರೂ ಸಣ್ಣ ಮಾಡ್ಸೀನಿ.
ನಾ ತಕಲೆ ಮಾಡ್ಕೊಂಡಿನಿ.
ಯಾಕಂದ್ರೆ ತಲೆಯಾಗ ಏನಾಗ್ಬಿಟ್ಟವ್ರು ಫುಲ್ ತಲೆ ನಾವು ಉರಿ ಒಂದು ಏನಾಗ್ಯಾವ.
ನಾ ತಕಲಿ ಆಗಿನಿ.
ಹ್ಞೂ, ಟಕಳೆ ಆಗಿದೆ. ಈಗ ಮೈ ತೊಳಿತೀನಿ, ಮೈ ತೊಳೆದ್ರೊಳಗೆ ತೋರಿಸ್ತೀನಿ ಅವ್ರಿಗೆ.
ನಾ
ನಾ ಬಟ್ಟೆ ಒಗ್ದಿಲ್ಲ ರೀ ಇವ್ರಿಗೆ ಕಟ್ಟಿಂಗ್ ಮಾಡಿಸೋ ಸಲಿಂದ. ಈಗ ಒತ್ತಟೆ ಕಟ್ಟಿಂಗ್ ಮಾಡಿ ಒಗಿಬೇಕಂತೇಳಿ ದಮ್ನ ನೀರು ಕಾಯ್ಲಿಕ್ಕೆ ಪಾರಗಳಿಗೆ ಮೈ ತೊಳಸ್ದೆ ನೋಡ್ರಿ ಫ್ರೆಂಡ್ಸ್.
ಮಮ್ಮಿ.
ಇಕ್ಕಿ ಕಸ ಹೊಡ್ಲಿಕತ್ತಾಳ. ಕಟ್ಟಿಂಗ್ ಹೆಂಗಾಗಿದೆ ಅಂತೇಳಿ ಕಮೆಂಟ್ ಹಾಕ್ರಿ. ಸೊ ನೋಡಿ, ಸಣ್ಣ ಅಂದ್ರೆ ಸಣ್ಣ ಮಾಡ್ಸೀನಿ ರೀ. ಯಾಕಂತ ತಲೆಯಾಗ ಏನು ಸುದ್ನ ಆಗಿರೋ ನೀನು ವಿರಾಜಾಗ ಉರಿ ಬಂದು ಬಂದು ಏನು ಸುದ್ನ ಆಗಿವೆ, ಅದಕ್ಕೆ ಹೋಲ್ ಎತ್ತಳಿಕೆ ಆಲ್ಮೋಸ್ಟ್ ಅಲ್ಲು ಅರ್ಜುನ್ ಸ್ಟೈಲ್ ಅದು ಮಾಡಿದ್ರೆ ತಲೆ ಮ್ಯಾಗ ಕೂದಲೇ ಹಾಗೆ ಬಿಟ್ಟು ಬಿಡ್ತಾರೆ. ಸುಮ್ಮನೆ ಬೇಡ ಬೇಡ, ಸಣ್ಣ ಕಟ್ಟಿಂಗ್ ಮಾಡಿದ್ರೆ ಆಯಿತು. ಮತ್ತು ನಾಲ್ಕು ದಿನದಾಗ ಬಂದೇ ಬರ್ತಾವೆ ಕೂದಲು. ಇನ್ನೊಂದು ನಾಲ್ಕೇ ದಿನ ಹೋಲ್ರಿ, ಟೈಮಿಂಗ್ ಹಚ್ಚಿ ಮತ್ತೆ ಬಂದು ಬಿಡ್ತಾವ್ರೆ ಕೂದಲು. ಅದಕ್ಕೆ ಮೊದಲೇ ಬ್ಯಾಸ್ಗೆ ದಿನ ಅದ, ತಲೆ ವಜ್ಜೆ ಆಗ್ಬಿಡ್ತದೆ ಹುಡುಗರ್ಗೆ ಅಂತೇಳಿ ಸಣ್ಣ ಮಾಡೀನಿ ರೀ. ನಾವು ವಿಜ್ಜಿ ಮೈ ತೊಗೊಂಡಿಲ್ಲ, ಗಾದಿ ಮ್ಯಾಗ ಮಕ್ಕೊಳ ನೋಡಿರಿ. ನೋಡ್ರಿ ಹ್ಯಾಂಗೆ ಕುಣ್ದಾಡತ್ತಾನ. ಸಂಡೇ ಐತಾರ ಐತಾರ ಬತ್ತು ಅಂದ್ರೆ ಹಿಂಗೆ ಮಾಡಿಬಿಡ್ತಾರೆ ನೋಡ್ರಿ, ತಲೆ ಬೇಸರ ಮಾಡಿಬಿಡ್ತಾರೆ. ಅವಾಗಿನ ಏನು ಕೆಲಸ ಕಟ್ಟಿಂಗ್ ಕಲಿಂದೆ ಲೇಟ್ ಐತ್ರಿ ನಂಗೆ. ಇನ್ನೂ ಏನೇನು ಕೆಲಸ ಮಾಡಿದ್ದಿಲ್ಲ, ಬಟ್ಟೆ ಬಂಡೆ ಎಲ್ಲ ಹಾಗೆ ಇದು ಮಾಡ್ಬೇಕಂತ ತಲೆ ತಲೆತೀನಿ ರೀ. ಈಕೆ ನಾ ಪಿಲ್ಲು ಪರ್ಶಿ ಒರೆಸ್ತೀನಿ ಅಂತಂದು ನೋಡ್ರಿ. ಮನ್ಯಾಗಿದ್ದಳಲ್ರಿ, ಬಕ್ಕುಳು ಹೆಲ್ಪ್ ಮಾಡ್ತಾಳೆ ರೀ ಆಕಿ ನಂಗೆ. ಕಸ ಹೊಡ್ಯೋದಾಗಲಿ ಪರ್ಶಿ ಒರ್ಸೋದಾಗಲಿ ಎಡ್ಡು ಆಕಿನೇ ಮಾಡ್ತಾಳೆ ರೀ. ಮನ್ಯಾಗ ಇದ್ದಳು ಅಂದ್ರೆ ರಂಗೋಲಿ ಹಾಕೋದು, ಹೊರಗೆ ಚಳಿ ಹೊಡ್ಯೋದು, ಹೊರಗೆ ಕಸ ಹೊಡ್ಯೋದು, ರಂಗೋಲಿ ಹಾಕೋದು, ಮನ್ಯಾಗ ಕಸ ಹೊಡ್ಯೋದು, ಮನ್ಯಾಗ ಪರ್ಶಿ ಒರ್ಸೋದು ಆಕಿನೇ ಎಲ್ಲ ಮಾಡ್ಕೊತಾಳೆ ರೀ. ಇದು ಫಿನೈಲ್ ಹಾಕ್ಲಿಕತ್ತಾಳ ನೋಡ್ರಿ. ಈಗ ನಾ ಬ್ಯಾಡೆ ಅಂತಂದಿದ್ದೆ ಪಿಲ್ಲು, ನಾ ಎಲ್ಲ ಒರೆಸ್ತೀನಿ ಅಂತಂದೆ. ಇಲ್ಲ ಮಮ್ಮಿ, ನಾ ನಾ ಒರೆಸ್ತೀನಿ, ನೀ ಕೆಲಸ ಮಾಡು ಪಟ ಪಟ ಬಟ್ಟೆ ಬಂಡೆ ಅಂದರು. ಆಲ್ರೆಡಿ ಒಂದಾಗಿತ್ತು ರೀ ಟೈಮ. ಅದಕ್ಕೆ ಹೋಲ್ತು ನಾ ಆಯ್ತು ನೀ ಮಾಡವ್ವ ಅಂತೇಳಂದ. ಆಕಿ ನೋಡಿರಿ ಪರ್ಶಿ ಒರ್ಸಕತ್ತಾಳ್ರಿ. ನೀರು ಹೊಡಿತಾಳೆ ಈಗ ಪತಲ್ ಪತಲ್ ಅನ್ನಂಗೆ. ಅದರ ಫಿನೈಲ್ ಹಾಕಿ ಚಂದಾಗೆ ನೀರು ಹೊಡಿತಾಳೆ ರೀ. ಅದು ಫಿನೈಲ್ ಹಾಕಿದ್ರೆ ಒಂದು ಸ್ವಲ್ಪ ಎಲ್ಲ ಕೀಟಾಣುಗಳು ಹೋಗ್ಬಿಡ್ತಾವೆ ರೀ. ಮತ್ತು ಮನೆಯೆಲ್ಲ ಚಂದ ಗಮ್ಮತ್ತು ವಾಸ ಬರ್ತದೆ. ಅದಕ್ಕೆ ಫಿನೈಲ್ ಹಾಕ್ತೀವಿ ರೀ. ಅದಕ್ಕೆ ಆಕಿ ಎಲ್ಲ ಪರ್ಶಿ ಒರ್ಸು ಆಯಿತು ನೀವು ಒರ್ಸು ಅಂತ ಹೇಳತ್ತೀನಿ. ಆಕಿಗೆ ನೀರು ಚೆಲ್ಲಕ್ಕೆ ಬರ್ಲಾಗಿತ್ತು, ನಾನೇ ಚೆಲ್ತೀನಿ ತಾ ಅಂತೇಳಿ ನಾನೇ ಚೆಲ್ದೆ ರೀ ಫ್ರೆಂಡ್ಸ. ಮತ್ತು ಈಕಿ ಇಟ್ಟು ಪರ್ಶಿ ಒರ್ಸಕ್ಕೆ ಬಿಟ್ಟು ಕಿಶಿನಕ್ಕೆ ನಾ ಕೆಲಸ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿ ಇದು ಅರ್ಬಿ ತೊಗೊಂಡು ಒರೆಸ್ತೀವಿ ಈಗ ಪತ್ತಲ್ ಪತ್ತಲ್ ಮತ್ತೊಂದು ಜರ ನೀರು ಹೊಡಿತಾಳೆ ರೀ ಈಗ.
ಇದು ಮಾತಾಡ್ಕೊಂತ ವೀಡಿಯೋ ಮಾಡಿದ್ದೆ ರೀ, ಬಟ್ ಅದು ವಾಯ್ಸ್ ಚಂದ ಕೇಳಬಟ್ಟಿ ಮತ್ತು ನಾ ವಾಯ್ಸ್ ಓವರ್ ಹಾಕ್ಲತ್ತೀನಿ. ಕೆಲಸ ಮಾಡ್ತೀನಿ ರೀ ಈಗ. ಫ್ರೆಂಡ್ಸ, ಕೆಲಸ ಮಾಡಿ ಒಂದು ಜರ ಮನ್ಕೊಂಡು ನೋಡ್ರಿ. ಮನ್ಕೋಬೇಕಂದ್ರೆ ಮಕ್ಕೋ ಕೊಡಲ್ಲಾಗ್ಯಾರ. ಇವತ್ತು ಸಂಡೇ ಅದಲ್ರಿ ನೋಡ್ರಿ. ಇವ್ರಿಬ್ರು ಇಲ್ಲಿ ಕಿತಾಪತಿ ಮಾಡ್ತಾರೆ. ಇಲ್ಲಿ ಬಾರೋ. ಇವ ಇವೊಂದು ಇವಂದು ನೋಡ್ರಿ, ಒಂದು ಏಟು. ಇಲ್ಲಿ ಬಾರ, ಇಲ್ಲಿ ಇಲ್ಲಿ ಬಾರೆ ನೀ. ಹಾಯ್ ಏನು, ಇಲ್ಲಿ ಬಾ, ಇಲ್ಲಿ ಬಾರೆ ಚಿಮಣಿ, ಬಾರೇ ಬಾ ಇಲ್ಲಿ. ಹಾಂ, ಬರಲ್ ಪಿಲಿ, ನೀ ಬಾ.
ಮಾ
ನೀ ಇಲ್ಲಿ ಬಂದೆ ಕೊಡ್ತೀನ, ನೀ ಇಲ್ಲಿ ಬಂದೆ ಕೊಡ್ತೀನಿ. ಕೊಡಲ್ಲ ಹೋಗೋಣ, ಕೊಡಲ್ಲ ಹೋಗೋಣ. ಈ ಥರದ ನೋಡ್ರಿ ಮನ್ಯಾಗ ಕೂತ್. ಇಲ್ಲಿ ಬಾ. ಯಾಕಲೆ ಹಂಗೆ ಕಾಣತ್ತನ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನನಗೆ ಮಕ್ಕೊಂಡ್ರೆ ಒಂದು ಜನ ಮಕ್ಕೊಡಲ್ಲ. ಬಂದು ಬಂದು ಎಬ್ಬಸ್ತಾನೆ, ಮಮ್ಮಿ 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 ಮಮ್ಮಿ. ಹ್ಞೂ, ಎದಕ್ಕೆ ಬೇಕು ನಿನ್ನ ಮಮ್ಮಿ? ನಿನ್ನ ಮಮ್ಮಿ ಎದಕ್ಕೆ ಬೇಕು ಹೇಳು? ಪ್ರೀತಿ ಮಾಡಕ್ಕೆ, ಜೀವ ಮಾಡ್ಲಕ್ಕ, ಎದಕ್ಕೆ ಬೇಕು? ದಮ್ಮಕ್ಕಿ ಮಾಡ್ತೀನಿ. ಪಿಲಿ ಇಲ್ಲಿ ಬಾರಿ, ನೀ ಬಾರಿ. ಬರ್ಲ
ಮಾ ಬಾಂಡೆ ಅಲ್ಲವ ಬಾಂಡೆ ಎಲ್ಲವ
ಬಾಂಡೆ ಇಲ್ಲ, ಇಲ್ಲ ಕೊಡಲ್ಲ. ಬಾಂಡೆ ಆಡ್ತಾರತ್ ನೋಡ್ರಿ ಹೆಣ್ಮಕ್ಳು ಆಡ್ದಾಗ ಬಾಂಡೆ ಆಡ್ತಾನ. ನೀ ಪಪ್ಪಿ ಕೊಡು, ನಂಗೆ ಕೊಡ್ತೀನಿ.
ಕೂದು ಕೂದು ಕೂದ
ಪಪ್ಪಿ ಕೊಡು. ಕೊಡಲ್ಲ ಹೋಗೋಣ, ಕೊಡಲ್ಲ ಹೋಗ. ಬಿಸಿಲು ಅಂದ್ರೆ ಬಿಸಿಲು ಅದಾರ. ಇಲ್ಲಿ ಬಾಕ್ಲ ಮಕ್ಕೊಂಡಿದ್ದೆ ನೋಡ್ರಿ. ಒಂದು ಜರ ಗಾಳಿ ಬರ್ತದೆ ಅಂತೇಳಿ ಜಳ ಬಡ್ಲಿತ್ತದ. ಮೊದಲೇ ಪತ್ರ ಮನೆ, ಜಳ ಅಂದ್ರೆ ಜಳ ಬಡ್ಲಿತ್ತದ.
ಪಿಲ್ಲಿಯ ಬಾ.
ತಂಗಿ ಅನ್ನಕ್ಕೆ ಬರ್ಲನು? ತಂಗಿ ಅನ್ನೋದು ಪಿಲಿ, ಅದು ಪಿಲಿ.
ಅವ್ವ
ವಾ ಬಡಿತು. ಸರಿ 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 ಸರಿ,
ಬಾಂಡೆ ಆಡುತ್ತ.
ಬಾಂಡೆ ಆತ್ ಕೊಡ್ತೀನಿ, ಬಾಂಡೆ ಆಡೋದಿಲ್ಲ. ಫ್ರೆಂಡ್ಸ, ಮಧ್ಯಾಹ್ನದಾಗ ಮುಕ್ಕೊಂಡ್ರೆ ಒಂದು ಜರ ಮುಕ್ಕೋ ಗೊಟ್ಟಿಲ್ಲ ನೋಡ್ರಿ. ಪಾಣೆ ಹೊಡ್ದ ಮಾಡು, ಪಾಣೆ ಹೊಡ್ದನ್ನ ಮಾಡು, ಪಾಣೆ ಹೊಡ್ದನ್ನ ಮಾಡು. ಟೈಮಿಗೆ ಐದು ಆಗ್ಯದ ನೋಡ್ರಿ. ಈಗ ಪಾಣೆ ಹೊಡ್ದ ಮಾ ನನ್ನ ಕೈಲೇ ಮಾಡಿಸಿ ಊಟ ಮಾಡಕತ್ತಾರ ನೋಡ್ರಿ. ಹಂಗಾಗಿ ಬರೀ ಸೋಯಾಬೀನ್ ತಿನ್ನೀ ನೀವು. ಸೋಯಾಬೀನ್ ಹಾಯ್ಕೊಂತಿತ್ತು ನೋಡ್ರಿ ಗಂಗಳದಂದು. ಬರೀ ಮೊದಲು ಹಾಯ್ಕೊಂತ ಆಮೇಲೆ ಅನ್ನ ಉಂಡು ಇಲ್ಲ ಬಿಟ್ಟು ಬಿಡೋದಿಲ್ಲ. ಮೊದಲು ಸೋಯಾಬೀನ್ ಹಾಯ್ಕೊಂತ ತಿನ್ನೋದು.
ನಿನಗೆ ಅವನ ಗಂಡನ್ ತಗೋ ಎಲ್ಲ.
ನೀ ಸೋಯಾಬೀನ್ ಉಣ್ಬೇಡ. ನಾ ಇನ್ನು ಮುಂದೆ ಅಡುಗೆ ಸೋಯಾಬೀನ್ ಹಾಕಲ್ಲ, ಹಾಕಲ್ಲ.
ಪಪ್ಪ ಹಾಕ್ತದ.
ಬರೀ ಪಪ್ಪ ಪಪ್ಪ ಪಪ್ಪ. ಮಮ್ಮಿ ಬೇಕಾಗಿಲ್ಲ, ಬರೀ ಪಪ್ಪನೇ. ಮಮ್ಮಿ ಬೇಕಾಗಿಲ್ಲ ನಿನಗೆ? ನೋಡಿ ನೋಡ್ರಿ, ಬೇಕಾಗಿಲ್ಲ. ನಾ ಮಾಡಿದ ಅನ್ನ ಉಣ್ಬೇಡ ನೀ, ಉಣ್ಬೇಡ. ನಾ ಮಾಡಿದ್ದದ, ನಿಮ್ಮ ಪಪ್ಪ ಮಾಡಿದ್ದೆ ಉಣು ನೀ. ನಿಮ್ಮ ಪಪ್ಪ ಬರೀ ಮಾಡ್ಸ್ಕೊಂಡ್ ಬರೀ ಪಪ್ಪ. ಹ್ಞೂ, ಭಾಳ ಅದಾರ ಅದ್ರದ್ದು. ಹೆಂಗೈತಿಲ್ಲ ಅನ್ನ? ಅನ್ನ ಸೂಪರ್ ಆಗ್ಯದ. ಏ ಇವರು ಬಾರ ಅಂಜರ ಉಣತಿ. ಹ್ಞೂ, ಉಂಡಿ ಬಾರ ಅಂಜರ ಉಣತಿ. ಬಿಸಿದು ಉಂಡು ಮಕ್ಕೊಳತಿ ಬಾ.
ಉಪ್ಪದ ನೋಡು.
ಬಿಸಿ ಅನ್ನ ಮಾಡ್ಸ್ಯಾರ ನೋಡ್ರಿ ಫ್ರೆಂಡ್ಸ, ಪಾಣಿ ಹೊಡೆದನ ಬರ್ರಿ ಉಣಾಮಿ. ಸುಡ್ತದ ಜರ ಜಮ್ಮು ಉಪ್ಪಿನಕಾಯಿ ಹಾಕೊಂಡು ತಿಂದ್ರೆ ಮಜಾನೇ ಬೇರೆ ಇರೋದ್ರದ್ದು. ಪಾಣಿ ಹೊಡೆದನ್ನ ಕೂಡ.
ಉಪ್ಪು ಹಾಕೋ ಥೋಡೆ.
ಹ್ಞೂ ಈಕಿ ಉಪ್ಪು ನೋಡ್ರಿ, ಬರೇ ಮ್ಯಾಗಿನ ಉಪ್ಪು ತಿಂತಾಳ. ಫ್ರೆಂಡ್ಸ ಅನ್ನನೇ ಖಾಲಿ ಆಗಿಬಿಟ್ಟತ್ ನೋಡ್ರಿ. ಪಾಣಿ ಹೊಡೆದನ ಹೆಂಗಾಗಿತ್ತು? ಮಸ್ತ್ ಅಂದ್ರೆ ಮಸ್ತ್ ಆಗಿಬಿಟ್ಟಿತ್ತು ರೀ ಫ್ರೆಂಡ್ಸ. ಅದಕ್ಕೆ ಇವೆಲ್ಲ ಅನ್ನ ಒಂದು ಕುಕ್ಕರ್ ಅನ್ನನೇ ಖಾಲಿ ಮಾಡಿಬಿಟ್ಟು ನೋಡ್ರಿ ಉಂಡು. ನಾನು ಪಿಲ್ಲು ವಿರಾ ವಿಜ್ಜು ಮೂರೇ ಮಂದಿ ಖಾಲಿ ಮಾಡಿ ನೋಡ್ರಿ. ಮತ್ತು ವಿಜ್ಜು ವಿರಾಜ್ ಉಂಡಿಲ್ಲ, ಅವ ಮಕ್ಕಳ ನಿದ್ದೆ ಹೊಂಟದ ಮಕ್ಕೊಳಣ. ನಾವು ಮೂರೇ ಮಂದಿ ರೀ. ಅದು ದೀಡ್ ಗ್ಲಾಸ್ ಮಾಡಿದ್ದ, ಅರ್ಧ ಕಿಲೋಕಿನ್ನ ಕಮ್ಮಿ ರೀ. ಅಟ್ಟೆ ದೀಡ್ ಗ್ಲಾಸ್ ಮಾಡಿದ್ರೆ ಬೊಕ್ಕಳು ಮಾಡೋಣ ಚಂದ ಆಗಲ್ಲ. ಈಗಿನ ಪೂರ್ತಿ ಅವ್ರು ಕೇಳತ್ತಾರ, ಬಿಸಿ ಬಿಸಿ ಮಾಡಿದ್ರೆ ಮಾಡೀನಿ ರೀ. ಮಸ್ತ್ ಆಗೈತೆ ಪಾಣಿ ಹೊಡ್ದನ, ಮಸ್ತಿಗೆ ಉಂಡಿದೇವ್ರಿ. ಇವಾಗ ಬಾಂಡೆ ತಿಕ್ಬೇಕು, ಹೊಸ ಹೊರಗೆ ಒಯ್ದಿಡು ಪಿಲ್ಲು, ಆ ತಿಕ್ಲಿಕ್ಕೆ ಹೊರಗೆ ಒಯ್ದಿಡು, ಬಾಂಡೆ ತಿಕ್ತಾ. ನಮ್ಮ ವಿಜ್ಜು ಅಂತೂ ಮಮ್ಮಿ ಅನ್ ವಿಜ್ಜು ಅನ್ನ ಹೆಂಗೆ ಸೂಪರ್ ಆಗ್ಯದ ಮಾತಾಡೆ.
ಅದ್ರ ಮ್ಯಾಗ ಉಪ್ಪೆ ಹಾಕೊಳ್ಳೋದು ಸಾರ್ಕ.
ಅವ ಊಟ ಮಾಡ್ಲ ಒಟ್ಟ ಮಾತಾಡಲ್ಲ ನೋಡ್ರಿ, ಒಟ್ಟ ಮಾತಾಡಲ್ಲ. ಭಾಳ ಅಂದ್ರೆ ಭಾಳ ಡಿಸ್ ಡಿಸ್ ಇದೇನಂತಾರಪ್ಪ ಡಿಸಿಪ್ಲಿನ್ ಅದಾರ ಅವನಿಗೆ. ಊಟ ಮಾಡ್ಲಾಗ ಒಂದು ಜರ ಜರನೂ ಮಾತಾಡಲ್ರಿ ಅವ. ಇಲ್ಲ ವಿಜ್ಜು, ನಾ ಎಷ್ಟು ಮಾತಾಡ್ತೀನಿ ಅಂದ್ರೆ ಅವ ಊಟ ಮಾಡಾಗ ಮಾತಾಡಲ್ಲ, ಒಟ್ಟ ಮಾತಾಡಲ್ಲ ಊಟ ಮಾಡ. ಹೊರಗೆ ಇರಲಿ ಒಳಗೆ ಇರಲಿ ಮನೆಗೆ ಇರಲಿ ಎಲ್ಲಿ ಇದ್ರೂ ಊಟ ಮಾಡಲಾಗ ಮಾತಾಡಲ್ರಿ ಅವ ಅಷ್ಟೇ. ಬೀಜಿ ಊಟ ಮಾಡಲಾಗ ಚಂದ ಶಿಸ್ತು ಕೂತು ಊಟ ಮಾಡ್ತಾನೆ.
ಮಮ್ಮಿ ಚಾ ಮಾಡ್ತಿದ್ದಿದ್ದಲ್ಲ.
ಕರೆ ಮರಕ್ಕೆ ಚಾ ಬೇಕತ್ ನೋಡ್ರಿ.
ಈಗಿಲ್ಲ.
ಹ್ಞೂ
ಹೊತ್ತು ಮನೀಗ.
ಈಗ ಒಯ್ದಿಡು ಓಸು ಬಾಂಡೆ ತಿಕ್ತೀನ ಪಟ್ ಪಟ್. ಹಾಂ ಅಲ್ಲಿ ಹೊರಗೆ ಒಯ್ದಿಡು ಬಾಂಡೆ ತಿಕ್ತ. ಯವ್ವ ನೀರು ಕುಡಿಯ ಹಿಗ್ಲಕ್ಕ ನೀವು ಮೊದಲ. ಫ್ರೆಂಡ್ಸ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಕೈಕಾಲು ಮುಖ ತೊಗೊಂಡು ಕೂತಿದ್ದೆ ರೀ. ಅದು ನಮ್ಮದು ಫ್ರೆಂಡ್ ನಿನ್ನೆ ನೀರು ತೊಗೊಂಬಂದಿದ್ನಲ್ಲ ರೀ ಡಬ್ಬ, ಆ ಡಬ್ಬ ಕೊಡ್ಲಿಕ್ಕೆ ಹೋಗ್ಬೇಕು ರೀ ಫ್ರೆಂಡ್ಸ. ಹೋಗ್ತೀನಿ ರೀ ಈಗ ಡಬ್ಬ ಕೊಡ್ಲಿಕ್ಕೆ. ಮತ್ತು ಹುಡುಗರಿಗೆಲ್ಲ ಅಭ್ಯಾಸ ಮಾಡ್ಲಿಕ್ಕೆ ಕುಂದ್ರಿಸಿ ಹೋಗ್ತೀನಿ. ಅವರೆಲ್ಲ ಮಾರಿ ತೊಗೊಂಡ್ರ ಸುಚ್ಚಿ ಅಭ್ಯಾಸ ಮಾಡ್ಲಿಕ್ಕೆ ಕುಂದ್ರ ಕುಂದ್ರಿಸಿ ನಾ ಹೋಗಿ ಕೊಟ್ಟು ಬರ್ತೀನಿ ರೀ ಫ್ರೆಂಡ್ಸ. ಬಂದ್ಮ್ಯಾಗ ಒಂದು ವಿಷಯ ಹೇಳ್ಬೇಕು ರೀ. ಬಂಗಾರ ತೊಣೆ ಬಂಗಾರ ತೊಗೊಂಡೇನಿ ರೀ ನಾ ಇವತ್ತು. ಅದು ಎಷ್ಟು ತೊಗೊಂಡೀನಿ, ಎಷ್ಟು ರೊಕ್ಕ ಕೊಟ್ಟು ತೊಗೊಂಡೀನಿ, ಯಾರ ಸಲಿಂದ ತೊಗೊಂಡೀನಿ, ಏನು ಸ್ಪೆಷಲ್ ಡೇ, ಎದಕ್ಕೆ ತೊಗೊಂಡೀನಿ ಎಲ್ಲ ಶೇರ್ ಮಾಡ್ಕೊತೀನಂತ್ರಿ. ಅದು ಬಂದ್ಮ್ಯಾಗ ತೋರಿಸ್ತೀನಿ ಏನು ತೊಗೊಂಡೀನಿ ನಾ ಬಂಗಾರ ಅಂತ ಹೇಳಿ ಶಿಂಕೆ ತೋರಿಸ್ತೀನಂತ. ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ ಇವಾಗ ಅವ್ರಿಗೆ ಅಭ್ಯಾಸ ಕುಂದ್ರಿಸಿ ನಾ ಹೋಗಿ ಬರ್ತೀನಂತ್ರಿ
ಬಾನ ಮ್ಯಾಗೆ ಆಗ್ಯದ್ರಿ.
ಫ್ರೆಂಡ್ಸ. ಮಧ್ಯಾಹ್ನದಾಗ ಪಾಣಿ ಹೊಡೆದ ಅನ್ನ ಮಾಡಿದ್ದೆ ರೀ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತತ್ತ. ಈಗಲೂ ಅದೇ ಮಾಡು ಅದೇ ಮಾಡು ಅದೇ ಪಾಣಿ ಹೊಡೆದನ್ನ ಮಾಡಂದ್ರೆ ಮತ್ತೆ ಅದೇ ಪಾಣಿ ಹೊಡೆದನ್ನೇ ಮಾಡ್ಲಕ್ಕೆ ಹಚ್ಚಾರ ನನಗೆ. ಮಾಡೀನಿ ಊಟ ಮಾಡತ್ತಾರ. ಪಿಲ್ಲಿ ಊಟ ಮಾಡೆ,
ಬೇಡ ಬೇಡಲ್ಲ.
ಅದೇ ಪಾಣಿ ಹೊಡೆದನ್ನೇ ಮಾಡೀನಿ ಉಳತ್ತಾರ. ಇವ್ರು ಇವ್ರು ಹೆಂಗೆ ಸೂಪರ್ ಆಗ್ಯದ? ಹ್ಞೂ ಹಂಗೆ ಅದ ಹೆಂಗಾಗ್ಯದ ಇವರು
ಮುಂಚೆನೆ ಹೇಳು. ಮುಂಚೆ ಬಟಾಟ ಬಟಾಟ.
ಹಂಗೆ ಹ್ಞೂ ರೀ. ಈ ಜುಣ ನೀವು ಉಪ್ಪು ಕಲ್ಸ್ಕೊಬೇಡ, ಬರೇ ಊರ್ದೆ ರಗಡಸಿ.
ಓಪನ್ ಮಾಡಿ ನೋಡ್ರಿ.
ಹಾಂ, ನೀವು ಹಾಂ ನೀವು ಓಪನ್ ಮಾಡಿ ನೋಡ್ರಿ, ಚಂದ ಆಗ್ತದ. ನೀವು ಹಾಕೊಂಡು ಹೊಡ್ತು ಮಾಡು ಇಜ್ಜಿನಿ.
ಸ್ಪೆಷಲ್.
ಫ್ರೆಂಡ್ಸ, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ರಿ, ಅದು ಬಂಗಾರ ತಂದಿದ್ನಲ್ರಿ, ಅದರದ್ದು ವಿಡಿಯೋ ಮಾಡಿದ್ನಾ. ಬಟ್ ಅದು ಮುಂಜಾನೆ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತೇಳಿ ನೋಡ್ತೀನಿ, ಬಟ್ ವಿಡಿಯೋ ಡಿಲೀಟ್ ಆಗಿಬಿಟ್ಟದ್ರಿ. ಹುಡ್ಕ್ಯಾಡ್ದ ಯಾವ್ದಕ್ಕೆ ಡಿಲೀಟ್ ಆಗಿದೆ ಅನ್ಸುತ್ತೆ ಅಂತ ನೋಡ್ದೆ, ಬಟ್ ಡಿಲೀಟ್ ಆಗಿಬಿಟ್ಟದ್ರಿ ಅದು. ನಾನು ನಿನ್ನೆ ಬಂಗಾರ ತೊಗೊಂಬಂದಿನಲ್ರಿ, ಅದು ಯಾಕೆ ತಂದಿದ್ದೆ, ಏನು ಸುದ್ದಿ, ಅದು ಏನು ತಂದಿನ ಅಂತ ಹೇಳಿ ನಿನ್ನೆ ಶೇರ್ ಮಾಡ್ಕೊಂಡಿದ್ದೆ ವಿಡಿಯೋದಾಗ. ಬಟ್ ಅದು ಇವತ್ತು ವಿಡಿಯೋ ಅಪ್ಲೋಡ್ ಮಾಡೋದಿತ್ತು ರೀ ಸದ್ಯಕ್ಕೆ. ಅದು ಎಡಿಟಿಂಗ್ ಮಾಡ್ಬೇಕಂತ ನೋಡ್ತೀನಿ, ವಿಡಿಯೋನೇ ಡಿಲೀಟ್ ಆಗಿಬಿಟ್ಟದ. ಅದಕ್ಕೆ ಈಗ ಮತ್ತೆ ರಿಪೀಟ್ ವಿಡಿಯೋ ಮಾಡ್ಬೇಕಂತೇಳಿ ಮಾಡ್ಲತ್ತೀನಿ ರೀ. ಸೊ ಏನು ಬಂಗಾರ ತಂದೀನಿ ಏನಿಲ್ಲ, ಸೊ ಎಷ್ಟು ರೊಕ್ಕ ಕೊಟ್ಟೀನಿ ಅಂತೇಳಕ್ಕೆ ತೋರಿಸ್ತೀನಂತ್ರಿ. ಅದ್ರ ಸಲ ಅಂತೇಳಿ ಏನು ಸ್ಪೆಷಲ್ ಅಂಥೇಳಿ ಬರ್ರಿ ಇವಾಗ ನೋಡಮಂತ. ತೋರಿಸ್ತೀನಿ ದಮ್ರಿ. ಫ್ರೆಂಡ್ಸ ನೋಡ್ರಿ, ಕಾಣತ್ತಿರ್ಬೇಕು. ಸೊ ಇದೇ ತಂದೆ ನೋಡ್ರಿ ಫ್ರೆಂಡ್ಸ, ಬಾಲಿ ಬಂಗಾರದ ಬಾಲಿ ತೊಗೊಂಡು ಬಂದೀನಿ. ಎದಕ್ಕಂತೇಳಿ ಹೇಳ್ತೀನಿ ರೀ. ಬಂಗಾರದ ಬಾಲಿ ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇದು ಯಾರ ಸಲ ತಂದೀನಿ ಅಂತ ಹೇಳ್ತೀನಂತ್ರಿ. ಹೆಂಗದ, ಚಲೋ ಅದ ಏನು ಜಾಡ್ ತೆಳ್ಳಗದ ಹೇಳ್ರಿ. ನಂಗೆ ಅನ್ಸೋ ಮಟ್ಟಿಗೆ ತೆಳ್ಳಗದ್ರ ಬಕ್ಕುಳೇನು ಜಾಡಿಲ್ಲ, ಮತ್ತು ಬಕ್ಕುಳೇನು ತೆಳ್ಳ ಇಲ್ರಿ. ಇದು ಎಷ್ಟು ಮಾಸಿ ಅದ ಅಂತಂದ್ರೆ ಅರ್ಧ ಮಾಸಿಗೆ ಕಮ್ಮಿ ಅದ, ಮಾಸಿಗೆ ಕಮ್ಮಿ ಅದ ಅಂತ. ಸೊ ಬಾಲಿ ಅದ ನೋಡ್ರಿ, ಬಾಲಿ ತೊಗೊಂಡ್ ಬಂದೀನಿ, ಒಂದೇ ತೊಗೊಂಡ್ ಬಂದೀನಿ ರೀ. ನೋಡಿದ್ರಲ್ರಿ ಫ್ರೆಂಡ್ಸ, ಬಾಲಿ ಅದ. ಸೊ ಇದು ನಂದು ದೊಡ್ಡ ಮಗನ ಕಲಾಕ್ ತಂದೀನಿ ರೀ. ಯಾಕಂತಂದ್ರೆ ಅವನದು ಬರ್ತಡೇ ಅದ ರೀ. ಯಾವಾಗಂದ್ರೆ ಇದು ಮಾರ್ಚ್ ಐದನೇ ತಾರೀಕು ಅವ್ನ ಬರ್ತಡೇ ಅದ. ಅವ್ನ ಸಲಿಂದ ಇದು ನಾ ಬಾಲಿ ತಂದೀನಿ ರೀ ಫ್ರೆಂಡ್ಸ. ಅದು ಎರಡು ತರ್ಬೇಕಂತಂದ್ರಿ ಬಂಗಾರ ರೇಟ್ ಎಷ್ಟು ಎತ್ರಕ್ಕೆ ಹೋಗ್ಯದಂತಂದ್ರೆ ಅದು ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬಂಗಾರ ತೊಗೊಳೋದು ಅದು ಆಸೆನೇ ಬಿಟ್ಟು ಬಿಡ್ಬೇಕು ರೀ, ಆ ರೇಂಜಿಗೆ ಆಗ್ಯದ. ಸೊ ಮೊದ್ಲು ಎಂಬತ್ತಿತ್ತು, ಇವಾಗ ಎಂಬತ್ತೆಂಟು ಆಗ್ಯದಂತ್ರಿ. ನಾನು ನಿನ್ನೆನೇ ತೊಗೊಂಬಂದೀನಿ ರೀ, ಅದು ನಿನ್ನೆ ತಂದಿನಲ್ರಿ, ಎಂಬತ್ತೆಂಟು ಆಗ್ಯದತ್ತ ಬಂಗಾರ ರೇಟ. ಎಮ್ ಇನ್ನೊಂದು ಹನ್ನೆರಡು ಸಾವಿರ ಆದ್ರೆ ಬರೋಬ್ಬರಿ ಒಂದು ಲಾಕ್ ನೋಡಿರಿ. ಒಂದು ಲಾಕ್ ಕೊಟ್ಟು ಒಂದು ತೊಲಿ ಬಂಗಾರ ತೊಗೋಬೇಕ್ರಿ. ಒಂದು ತೊಲಿ ತೊಗೋಬೇಕಾದ್ರೆ ಒಂದು ಲಾಕ್ ಕೊಡ್ಬೇಕು ನೋಡಿರಿ ಫ್ರೆಂಡ್ಸ. ಆಗಿನ ಕಾಲಕ್ಕೆ ನನ್ನ ಲಗ್ನದಾಗಂತೂ ಎಷ್ಟಿತ್ತಂದ್ರೆ ಅಷ್ಟೇ ಒಂದು ಮೂವತ್ತು ಸಾವಿರ ಇತ್ತು ನೋಡಿರಿ. ನನ್ನ ಲಗ್ನದಾಗ ಮೂವತ್ತು ಸಾವಿರ ಇತ್ತು. ನಮ್ಮ ತಂಗಿಗೆ ಒಂದು ಮೂವತ್ತೈದು ಏನಿತ್ತು ಆಕಿನ ಲಗ್ನದಾಗ. ಅವಾಗ ನಮ್ಮ ಮಮ್ಮಿಯವ್ರ ಲಗ್ನದಾಗ ಐದೈದು ಸಾವಿರ ರೂಪಾಯಿ ಇತ್ತತ್ರಿ ಒಂದೊಂದು ತೊಲಿ ಬಂಗಾರ, ಐದೈದು ಸಾವಿರ ಇತ್ತಂತ ಬರೀ. ಈಗ ಐದು ಸಾವಿರ ನಮಗೆ ಬಟ್ಟೆ ತರ್ಲಕ್ಕೆ ಶಾ ಸಾಲಂಗಿಲ್ಲ ರೀ. ಸೊ ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಬಕ್ಕುಳ್ ರೇಟ್ ಹೆಚ್ಚಾಗಿ ಬಿಟ್ಟದ. ಅವಾಗ ಮೂವತ್ತು ಸಾವಿರ ಇತ್ತು, ಇವಾಗ ಎಂಬತ್ತು ಸಾವಿರ ಆಗ್ಯದ ರೀ. ನಾಳೆ ನಮ್ಮ ಪಿಲ್ಲೋ ಲಗ್ನಕ್ಕೆ ಏಟ್ ಆಗ್ತದೋ ಗೊತ್ತಿಲ್ಲ ರೀ. ನನ್ನ ಮಗಳ ಲಗ್ನಕ್ಕೆ ಒಂದು ಎರಡು ಲಾಖ ಆಗ್ತದೋ, ಒಂದು ಮೂರು ಲಾಖ ಆಗ್ತದೋ. ಸೊ ಇದು ಒಂದು ಬಾಲಿ ರೀ. ಇದಕ್ಕೆ ಎಷ್ಟು ಅಂತಂದ್ರೆ ಅರ್ಧ ಮಾಸಿ ಕಮ್ಮಿ ಅದ ರೀ. ಮೂರು ಸಾವಿರಕ್ಕೆ ಎರಡು ನೂರು ರೂಪಾಯಿ ಕಮ್ಮಿ ರೀ. ಇದಕ್ಕೆ ಮೂರು ಸಾವಿರ ರೂಪಾಯಿ ಬಿದ್ದಂಗೆ ಐತ್ರಿ.
ಮತ್ತು ಯಾವಾಗ ಭೀ ನಮ್ಮದು ವಿರಾಜನ ಬರ್ತಡೇ ಬರ್ತದೆ ನೋಡಿರಿ ಫ್ರೆಂಡ್ಸ, ನಮ್ಗೆ ಅವ್ನಿಗೆ ಏನೂ ತೊಗೊಳೋದೇ ಆಗಲ್ಲ ರೀ ಜಾಸ್ತಿ. ನಮ್ಮ ಪಿಲ್ಲು ಬರ್ತಡೇಗೆ ಜಾಸ್ತಿ ತೊಗೋತೀವಿ. ನಮ್ಮ ವಿರಾಜನ ಬರ್ಸ್ ಬರ್ತಡೇಗೆ ಒಂದೊಂದು ಅವ್ನದು ಬರ್ತಡೇಗೆ ನಮ್ಮಲ್ಲಿ ರೊಕ್ಕ ಇರಲ್ಲ ರೀ ಜಾಸ್ತಿ. ಏನರ ಬರೇ ಒಂದು ಜೋಡಿ ಬಟ್ಟೆ ತರ್ತೀವಿ, ಒಂದು ಕೇಕ್ ತರ್ತೀವಿ. ಅದು ಬಟ್ಟೆ ತರ್ಲಕ್ಕ ನಮ್ಮ ಬುಕ್ಕುಳ್ ಅಡ್ಚಣೆ ಬರ್ತದೆ. ಅವ್ನ ಬರ್ತಡೇಗೆ ಬಟ್ಟೆ ತರ್ಬೇಕಂದ್ರೂ ಭಾಳ ಅಡ್ಚಣೆ ಬಂದು ಬಿಡ್ತದೆ ರೀ ಮಮ್ಮ ಅವ್ನ ಬರ್ತಡೇಗೆ, ಯಾಕೋ ಏನೋ ಗೊತ್ತಿಲ್ಲ ರೀ. ಸೊ ಸೀಸನ್ ಇದ್ರೂ ಬಾಡಿಗೆ ಸೀಸನ್ ಇರ್ತಾರೆ ಅಂದ್ರೂ ಅವನಿಗೆ ಅಡ್ಚಣೆ ಭಾಳ ಬರ್ತದೆ ರೀ. ಅದಕ್ಕೆ ಈ ಸಲ ಏನೇ ಆದ್ರೂ ನಾ ಬಿಡಲ್ಲ ಅಂತೇಳಿ ಏನಾದರೂ ಒಂದು ತೊಗೋತೀನಿ ಅವನಿಗೆ. ನಮ್ಮ ಯಜಮಾನ್ರು ನೀವು ಏನರ ಬಟ್ಟೆ ತೊಗೊಂಬರ್ರಿ, ಕೇಕ್ ತೊಗೊಂಬರ್ರಿ ಎರಡು ನಿಮ್ಗೆ, ನಾ ಅವ್ನಿಗೆ ಏನರ ತೊಗೋತೀನಿ ಅಂತ ಕೇಳ್ಸಿನಕ್ಕೆ ತೊಗೊಂಡಿನಿ ರೀ ಫ್ರೆಂಡ್ಸ. ಇದು ಒಂದು ಬಾಲಿ ತಂದೀನಿ, ಅವ್ನಿಗೆ ಬರ್ತಡೇ ದಿನನೇ ಕಿವಿಗೆ ಹಾಕ್ತೀನಿ ರೀ. ನನ್ಗೆ ಎರಡು ತರ್ಬೇಕಂತ ನನ್ಗಿತ್ತು ರೀ ಅವನಿಗೆ. ಒಟ್ಟು ಎರಡಕ್ಕೆ ಆರು ಸಾವಿರ ರೂಪಾಯಿ ಬೀಳ್ತದ, ಬ್ಯಾಡ ಅಂತ ಹೇಳ್ಸಿನ್ಕೆ ಒಂದೇ ತೊಗೊಂಡು ಬಂದೀನಿ ರೀ. ಆರು ಸಾವಿರ ರೂಪಾಯಿ ಕೊಟ್ಟು ತೊಗೊಳೋದಾಗಲ್ಲ ರೀ, ಇದು ಒಂದೇ ಮೂರು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡೀನಿ, ಅದೇ ದೊಡ್ಡ ಖುಷಿಯಾಗಿ ಬಿಟ್ಟದ ರೀ ಫ್ರೆಂಡ್ಸ್ ನನ್ಗೆ. ಮತ್ತು ಬೆಳ್ಳಿ ತೊಗೋಬೇಕಂತಂದ್ರಿ, ಹಜಾರ್ ರೂಪಾಯಿ ಕೊಟ್ಟರೆ ಎರಡು ಬರ್ತೀವಿ, ಈ ಕಡೆ ಒಂದು ಈ ಕಡೆ ಒಂದು ಬೆಳ್ಳಿ ತೊಗೋಬೇಕಂತಂದೆ. ಬೆಳ್ಳಿ ತೊಗೊಂಡು ಸುಮ್ಮನೆ ಬೇಡ ತೊಗೋಬೇಕು, ಮತ್ತು ಹಾಕ್ಲಿಕ್ಕೆ ಹೋದ್ರೆ ಸುಮ್ಮನೆ ಹಂಗೆ ಬ್ಯಾಡೇ ಬೇಡ, ಅದು ಹಾಕ್ಲಿಕ್ಕೆ ಹೋದ್ರೂ ಅರ್ಧ ರೇಟಿಗೆ ನಡೆಯಲ್ಲ ಬೇಡ ಅಂತ ಹೇಳಕ್ಕೆ ಸುಮ್ಮನೆ ಬಂಗಾರ ಇರಬೇಕು ಅಂತೇಳಿ ಬಂಗಾರದ ತೊಗೊಂಬಂದೀನಿ ರೀ. ನಮ್ಮದು ವಿರಾಜನ ಬರ್ತಡೇ ದಿನವೇ ಹಾಕ್ತೀನಿ ಅವನಿಗೆ. ಅದು ಐದು ತಾರೀಕು ಅದ ನಾಳೆಗೆ ನೋಡಿ, ಇವತ್ತು ನಾಲ್ಕು ತಾರೀಕು ಅದ ರೀ, ನಾಳೆಗೆ ಒಂದು ಬರ್ತಡೇ ಅದ ರೀ. ಇಲ್ಲ ಸಾರಿ, ಇವತ್ತು ಮೂರು ತಾರೀಕು ಅದ ರೀ, ಐದನೇ ತಾರೀಕು ಬುಧವಾರ ದಿನ ಅವ್ನ ಬರ್ತಡೇ ಅದ. ಅವತ್ತಿನ ದಿನ ಹೋಗಿ ಅವ್ನಿಗೆ ಚುಚ್ಚಿಸಿ ಹಾಕ್ಸ್ಕೊಂಬರ್ತೀನಿ ರೀ. ಮತ್ತು ಇದೇ ಫಸ್ಟ್ ಟೈಮ್ ರೀ ನಾವು ಇಬ್ರಿಗೆ ಏನೇ ತೊಗೊಂಡ್ರು ಇಜ್ಜಿಗೆ ವಿರಾಜಿಗೆ ಇಬ್ರಿಗೆ ತೊಗೋತೀವಿ ರೀ, ಸೇಮ್ ತೊಗೋತೀವಿ. ಅವನಿಗೂ ಕೂಡಿನೇ ತೊಗೋತೀನಿ ರೀ. ಇದೇ ಸ ಇವ್ನಿಗೆ ತೊಗೊಂಡ್ರೆ ಅವ್ನಿಗೆ ತೊಗೋತೀನಿ, ಅವ್ನಿಗೆ ತೊಗೊಂಡ್ರೆ ಇವ್ರಿಗೆ ಇವ್ನಿಗೆ ತೊಗೋತೀನಿ ರೀ. ಇದೇ ಸಲನೇ ನಾವು ವಿರಾಜಿಗೊಬ್ಬನಿಗೆ ತೊಗೊಂಡಿದ್ದು ರೀ. ಇಬ್ರಿಗೆ ತೊಗೋಬೇಕಾದ್ರೆ ಏನು ಬಂಗಾರ ರೇಟ್ ಆ ರೇಜಿಗೆ ಅದ ರೀ, ಎಲ್ಲಿ ಇಬ್ರಿಗೆ ತೊಗೋಬೇಕಂತಂದ್ರೆ ಆಗಲ್ಲ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಅವ್ನಿಗೆ ವಿರಾಜಿಗೆ ಒಬ್ಬನಿಗೆ ತೊಗೊಂಡು ಬಂದೀನಿ ರೀ. ಅದು ಈ ಸಲದ ಒಂದು ತಗೊಂಡು ಇನ್ನೊಂದು ಇನ್ನೊಂದು ಪಗಾರ, ಇದೊಂದು ಪಗಾರ್ನಾಗ ಇದು ಬಂತು ರೀ. ಮತ್ತೊಂದು ಪಗಾರ್ನಾಗ ಇನ್ನೊಂದು ಇಸ್ಕೊಡ್ತೀನಿ, ಎರಡು ಎರಡು ಹಾಕೋತಾನೆ ರೀ ಕಿವ್ಯಾಗ. ನಂಗೆ ಬಕ್ಕುಳ್ ಆಸೆ ಐತ್ರಿ ಅವನಿಗೆ. ಅವನ ಬ್ರಾಸ್ಲೆಟ್ ಇಸ್ಕೊಡು ಮಮ್ಮಿ ಅಂತಂದ್ರೆ ಅವ ದೊಡ್ಡವನ ರೀ ಬ್ರಾಸ್ಲೆಟ್ ಹಾಕೊಂಡು ತಿರ್ಗಾಡ್ಲಕ್ಕ. ಅದಕ್ಕೆ ಬೆಳ್ಳಿದು ಬ್ಯಾಡವ ಬಂಗಾರದೇ ಅಂತ ಹೇಳಿ ಈಗ ಅವ್ನಿಗೆ ಕಿವಿ ಚುಚ್ಚಿಸ್ತೇನೆ ಬರ್ತಡೇ ದಿನ. ಅವನ ಸಲಿಂದೆ ತೊಗೊಂಡು ಬಂದೀನಿ ರೀ. ಕಂಡಾಪಟ್ಟಿ ಖುಷಿ ಐತ್ರಿ ಅವ್ನಿಗೆ ತಂದಿದ್ದು. ಬಟ್ ಬಂಗಾರ ರೇಟ್ ಏರಿದ್ದು ಮಕ್ಕಳು ಬೇಜಾರು ಬಿಟ್ಟದ್ರಿ ಫ್ರೆಂಡ್ಸ. ಅದೇನು ಕೆಳಗೆ ಇಳಿಯಲ್ಲ ರೀ ಬಂಗಾರ ರೇಟ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಷ್ಟು ಒಂದೊಂದು ತೊಲೆ ತೊಗೊಳೋದು ಆಗ್ತದೋ ಇಲ್ಲೋ ಗೊತ್ತಿಲ್ಲ ರೀ. ನೋಡಮ್ರಿ ಮುಂದಿನ ಮುಂದೆ ನಾವು ಚೆಂದಾಗೆ ಕೆಲ್ದ ಏನಂತಾರ ದುಡಿಲಿಕತ್ತೇವೆ, ಜರ ಹೆಚ್ಚಿಗೆ ರೊಕ್ಕ ಬರತ್ತೆ ಮುಂದಿನ ಮುಂದೆ ಅವಾಗ ಎಷ್ಟು ರೇಟ್ ಏರ್ತದೆ ಅನ್ಸುತ್ತೆ ಗೊತ್ತಿಲ್ಲ ರೀ. ಒಟ್ಟು ಬಂಗಾರ ಹಾಕ್ಕೋಬೇಕು ರೀ ಮೈ ಮ್ಯಾಗ, ಎಷ್ಟೇ ಇದ್ರೂ ಹಾಕ್ಕೋಬೇಕಲ್ಲ ರೀ, ಹಾಕೊಳ್ಳಿಲ್ಲ ಅಂದ್ರೆ ನಡೆಯಲ್ಲ. ನಮಗಂತೂ ಏನೂ ತೊಗೊಳಕ್ಕಾಗಿಲ್ಲ ರೀ. ಸೊ ಮಕ್ಳಿಗಾದ್ರೆ ಹಾಕ್ಬೇಕಂತೇಳಿ ಆಸೆ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ನಮ್ಮದು ವಿರಾಜಿಗೆ ತಂದೀನಿ. ಇದು ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಅವ್ನ ಬರ್ತಡೇ ಐದನೇ ತಾರೀಕು. ಸೊ ನಾ ಯಾಕೆ ತೊಗೊಂಡೀನಿ ಏನಿಲ್ಲ ಅಂತೇಳಿ ಎಲ್ಲ ಶೇರ್ ಮಾಡ್ಕೊಂಡೀನಿ ರೀ. ವೀಡಿಯೋ ನೋಡಿದವರು ಕಮೆಂಟ್ ಹಾಕ್ರಿ ಫ್ರೆಂಡ್ಸ, ನಾ ಯಾಕೆ ತೊಗೊಂಡೇನಿ ಅಂತ ಹೇಳ್ಸಿನ್ಕೆ.
ಸೊ ಇದು ಇವತ್ತು ತೆಗೆದಿಡ್ತೀನಿ ರೀ, ಅವತ್ತಿನ ದಿನನೇ ಹಾಕ್ತೀನಿ. ಅವ್ನ ಬರ್ತಡೇಕಿನ್ನ ಬಟ್ಟೆ ತರ್ಬೇಕು ರೀ. ಯಜಮಾನ್ರು ಬರ್ತಾರೆ, ಬಂದ್ಮ್ಯಾಗ ಬಟ್ಟೆ ತರ್ಲಕ್ಕೆ ಹೋಗಬೇಕು. ನಾ ಅಷ್ಟೇ ಸಿಂಪಲ್ ತೊಗೊಳಂಬ್ರಿ, ಅವನಿಗೆ ಮಕ್ಳೇನು ಜೋರೇನು ಮಾಡ್ಲಿಕ್ಕೆ ಹೋಗಲ್ಲ ರೀ ಬರ್ತಡೇ. ಅಟೇ ಒಂದು ಕೇಕ್ ಒಂದು ಬಟ್ಟೆ ತಂದು ಕಟ್ ಮಾಡ್ತೀವಿ. ಬಟ್ ನಮ್ಮ ಪಿಲ್ಲುನ ಟೈಮ್ನಾಗ ಎಲ್ಲ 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 ತೊಗೋತೀವಿ ಅಕ್ಕಿಗೆ. ಬರ್ತಡೇ ಬತ್ತು ಅಂದರೆ ಎಲ್ಲ ಇಸ್ಕೊಡೋದಾಗ್ತದೆ, ಇವನಿಗೆ ಇಸ್ಕೊಡೋದಾಗಲ್ಲ. ಇವತ್ತು ಕೊನೆಗೂ ಕೊನೆಗೂ ಅವನಿಗೆ ಇಸ್ಕೊಟ್ಟೆ ರೀ, ನಮ್ಮದು ಪಾರಗ, ನಮ್ಮದು ವಿರಾಜಿಗ. ಅವನಿಗೂ ಖುಷಿ ಆಯಿತು. ಸೊ ನಂಗೆ ಅವನಿಗಿಂತ ಜಾಸ್ತಿ ನನಗೆ ಖುಷಿ ಆಗ್ಯದ ರೀ ಫ್ರೆಂಡ್ಸ. ಸೊ ಅವತ್ತಿನ ದಿನನೇ ಚುಚ್ಚಿಸ್ತೀನಿ ರೀ, ತೆಗೆದಿಟ್ಟು ಬಿಡ್ತೀನಿ ರೀ ಈಗ ಇದ್ರಾಗ. ಇದ್ರೂ ಏನೋ ಮತ್ತು ನಾವು ಉದ್ರಿ ತಂದೀನಿ ರೀ. ನಾನು ಪಗಾರ ಬರ್ನ ಕೊಡ್ತೀನಿ ರೀ ಅಂದೇನು, ಹ್ಞೂ ಅಂದಾರ ಅವರು. ಈಗ ನಮ್ಮ ಪಾರನ ಬರ್ತಡೇ ಅದ ರೀ, ನಂಗೆ ಕೊಡೋದಾಗಲ್ಲ, ನಾನು ಪಗಾರ ಬರ್ನ ಕೊಡ್ತೀನಿ ಅಂತಂದು ಹ್ಞೂ ಅಂತಂದು ಬಂಗಾರ ದುಕಾನ್ದವ್ರು ಪರಿಚಯ ಇರೋರು ರೀ, ಹಾಗಾಗಿ ಹ್ಞೂ ಅಂತಂದರು. ತೊಗೊಂಡು ಬಂದೀನಿ ರೀ. ನಾನು ಪೇಮೆಂಟ್ ಬರ್ನ ಕೊಡ್ಬೇಕು, ಕೆಲ್ಸಕ್ಕೆ ಹೋಗಿ ಬಂದಿದ್ದು ಪೇಮೆಂಟ್ ಬರ್ನ. ಅದಾದ್ಮೇಲೆ ಮತ್ತೆ ಒಂದು ಎರಡು ಎರಡು ಇನ್ನೊಂದು ತೊಗೋತೀನಿ ರೀ. ಅದಾದ್ಮೇಲೆ ವಿಜ್ಜಿ ತೊಗೋತೀನಿ ರೀ, ಅದೇನು ನಮ್ಮ ಯಜಮಾನ್ರಿಗೆ ತೊಗೋತೀನಿ ರೀ. ಸೊ ಅವರಿಗೆಲ್ಲ ತೊಗೊಂಡ್ರೆ ನಾ ಏನು ತೊಗೋಬೇಕು ರೀ? ನಮ್ಮ ಯಜಮಾನ್ರು ಪಾಪ ಅವ್ರ ಸಲಿಂದ ಅವ್ರು ಏನೂ ತೊಗೊಳಂಗಿಲ್ಲ ರೀ. ಅವರಿಗೆ ಅವ್ರ ಸಲಿಂದ ಏನೇ ಬೇಕಾದ್ರೆ ನಾನೇ ನಾನೇ ಇಸ್ಕೊಡ್ತೀನಿ ರೀ. ನಾ ಇಸ್ಕೊಡಟ್ಟು ದೇವ್ರು ನಂಗೆ ಶಕ್ತಿ ಕೊಡಲಿ, ಮತ್ತು ಅಟ್ಟು ಪೇಮೆಂಟ್ ಬರಲಿ, ಕೆಲಸ ಅಂದ್ರೆ ಅಷ್ಟು ನಾನು ಕೆಲಸ ಮಾಡಬೇಕು ಅಂಥೇಳಿ ರೀ. ನನ್ನದೇ ಇದ್ರಾಗ ಅವ್ರಿಗೆ ಏನೇ ಬೇಕಾಗಿದ್ರೆ ನಾನೇ ಇಸ್ಕೊಡ್ತೀನಿ ರೀ. ನಂಗೆ ಏನು ಬೇಕಾದ್ರೆ ಅವ್ರು ಇಸ್ಕೊಡ್ತಾರೆ ರೀ. ಬಟ್ ಅವ್ರಿಗೆ ಸದ್ಯಕ್ಕೆ ಏನೂ ಕೇಳಲ್ಲ ರೀ. ಅವ್ರು ಸದ್ಯಕ್ಕೆ ಸಾಲಗಳು ಅವ್ರಿಗೆ ಕಟ್ಟಕ್ಕೆ ಸಾಲ ಆಗ್ಯದ ಆ ಕಡೆ ಈ ಕಡೆ. ಸೊ ಅದೆಲ್ಲ ಕಟ್ಕೋತ ಕುಂದಿರ್ತಾರೆ ಅವರು. ಅವ್ರು ಅದು ಕಟ್ಟಲಿ, ಅವ್ರಿಗೇನು ಬೇಕು ಅವ್ರಿಗೆ ನಾ ಇಸ್ಕೊಡ್ತೀನಿ ರೀ ಫ್ರೆಂಡ್ಸ. ಮಕ್ಕಳು ಮಾತಾಡ್ಕೊತ ಹೋದ್ರೆ ಭಾಳ ಲೆಂತಿ ಆಗಿಬಿಡ್ತದೆ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಈ ಥರ ಎಲ್ಲ ಇಸ್ಕೊಡೋದು ನಂಗೆ ಕಂಡಪಟ್ಟಿ ಇಷ್ಟ ಆಗ್ತದೆ ರೀ. ನಮ್ಮ ಯಜಮಾನ್ರಿಗಾಗಲಿ ನಮ್ಮ ಪಾರ್ಗಳಿಗಾಗಲಿ ಏನೇ ಇದ್ರೂ ಏನೇ ಮಾಡಿದ್ರು ಫಸ್ಟ್ ಅವ್ರಿಗೆ ಇಸ್ಕೊಡ್ತೀನಿ ರೀ, ಆಮೇಲೆ ನಾ ತೊಗೋತೀನಿ. ಇಂಥವೆಲ್ಲ ಇಸ್ಕೊಳ್ಳೋಕೆ ನಂಗೆ ಕಂಡಪಟ್ಟಿ ಖುಷಿ ಆಗ್ತದೆ ರೀ. ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ, ದೇವ್ರೆಲ್ಲರಿಗೆ ಒಳ್ಳೇದು ಮಾಡಲಿ. ಬಾಯ್ ರೀ ಫ್ರೆಂಡ್ಸ್, ತೆಗೆದಿಡ್ತೀನಿ ರೀ.